ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು breathing organs in earthworm, frog and exhaled ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. And animals, breathing in animals of other animals ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್ 6.6 ನೋಡಿ, ಬ್ರೀತಿಂಗ್ ಅಂಡರ್ ವಾಟರ್, ನೀರಿನೊಳಗೆ ಉಸಿರಾಟ ಅಂದರೆ ಶ್ವಾಸಕ್ರಿಯೆ ಹೇಗೆ ನಡೆಯುತ್ತೆ. ಈಗ ನಾವೇನೋ ಭೂಮಿ ಮೇಲಿದ್ದೀವಿ, ಆರಾಮಾಗಿ ಭೂಮಿ ಮೇಲೆ ಗಾಳಿ ಯಥೇಚ್ಛವಾಗಿ ಸಿಗುತ್ತೆ, ಗಾಳಿಯನ್ನು ಒಳಗೆ ತಗೊಳ್ತೀವಿ, ಹೊರಗೆ ಬಿಡ್ತೀವಿ. ಅದೇ ನೀರೊಳಗೆ ಗಾಳಿ ಹೇಗೆ ತಗೊಳ್ಳೋದು? ನೀರೊಳಗಿನ ಇರ್ತಕ್ಕಂತಹ ಸಸ್ಯಗಳು ಮತ್ತು ಪ್ರಾಣಿಗಳು, ಆ ಪ್ಲ್ಯಾಂಟ್ಸ್ ಆ್ಯಂಡ್ ಅನಿಮಲ್ಸ್ ಯಾವ ರೀತಿ ಬ್ರೀತಿಂಗ್ ಮಾಡುತ್ತೆ ಅಂತೇಳಿ. See, can we breathe and survive in water? ನೀರಿನೊಳಗಡೆ ಉಸಿರಾಟ ಅಂದರೆ ಶ್ವಾಸಕ್ರಿಯೆಯನ್ನು ನಡೆಸೋದಕ್ಕೆ ಮತ್ತು ಬದುಕೋದಕ್ಕೆ ಸಾಧ್ಯನಾ? ಅಂದರೆ ಯಥೇಚ್ಛವಾಗಿ ಅಲ್ಲಿ ಆಕ್ಸಿಜನ್ ಸಿಗಲ್ಲ ನೀರಿನೊಳಗಡೆ ಅಲ್ವಾ? ನಾವು ಹೇಗೆ ಟೆರೆಸ್ಟ್ರಿಯಲ್ ಅನಿಮಲ್ಸ್ಗಳು ಭೂಮಿ ಮೇಲೆ ಸುಲಭವಾಗಿ ಗಾಳಿಯನ್ನು ತಗೊಂಡು ಜೀವನ ಮಾಡ್ತೀವೋ ಅಷ್ಟು ಸುಲಭವಾಗಿ ವಾಟರ್ ಒಳಗಡೆ ಸರ್ವೈವ್ ಆಗೋಕ್ಕಾಗಲ್ಲ. ಹಾಗಾದರೆ can we breathe and survive in water? There are many organisms which live in water. ಹಾಗಾದರೆ ನೀರಿನೊಳಗಡೆ ಏನು ಅನೇಕ ಜೀವಿಗಳು ವಾಸ ಮಾಡ್ತೀವಿ, ಸಾವಿರಾರು ಕೋಟ್ಯಾಂತರ ಲಕ್ಷಾಂತರ ಜೀವಿಗಳು ನೀರಿನೊಳಗಡೆ, ಸಾಗರದ ಒಳಗಡೆ, ಓಷನ್ಸ್ ಒಳಗಡೆ ಇದೆ, ಅದರಲ್ಲೂ ವಾಸಿಸ್ತಿದೆ ಅಲ್ವಾ? How do they breathe under water? ಹಾಗಾದರೆ ನೀರಿನೊಳಗಡೆ ಹೇಗೆ ಉಸಿರಾಟವನ್ನು ನಡೆಸ್ತೇವೆ, ನೀರಿನೊಳಗಡೆ ಅವುಗಳು ಹೇಗೆ ಶ್ವಾಸಕ್ರಿಯೆಯನ್ನು ನಡೆಸುತ್ತವೆ ಅಂತೇಳಿ. You have studied in class 6 that gills in fish help them to use oxygen dissolved in water. ನೀರಿನಲ್ಲಿ ಕರಗಿರ್ತಕ್ಕಂಥ ಅಂದರೆ ಮೀನುಗಳಲ್ಲಿ ಇರುವ, ಇಲ್ಲಿ ನೋಡಿ, you have studied in class 6, 6th ಸ್ಟ್ಯಾಂಡರ್ಡಲ್ಲೇ ಓದಿದ್ದೀರಾ. ಏನು ಫಿಶಸ್ ಯಾವುದ್ರ ಮೂಲಕ ಉಸಿರಾಡುತ್ತೆ? Gills in fish helps them to use oxygen dissolved in water. ಅಂದರೆ ಮೀನು ತನ್ನ ಕಿವಿರುಗಳ ಮೂಲಕ, ಮೀನುಗಳಲ್ಲಿರ್ತಕ್ಕಂಥ ಕಿವಿರುಗಳು ಅಂದರೆ ಗಿಲ್ಸ್ ಅಂತೇಳಿ ಕರೀತಾರೆ, ಅದು ನೀರಿನಲ್ಲಿ ಕರಗಿರ್ತಕ್ಕಂತಹ ಅಂದರೆ ಡಿಸಾಲ್ವ್ಡ್ ಆಕ್ಸಿಜನ್ನ ಉಪಯೋಗಿಸಿಕೊಂಡು ಉಸಿರಾಟ ಕ್ರಿಯೆಯನ್ನು ನಡೆಸುತ್ತೆ. ಅಂದರೆ ನೀರಿನಲ್ಲಿ ನಮಗೆ ಸಪ್ರೇಟಾಗಿ ಗಾಳಿನೇ ಬೇರೆ ನೀರೇ ಬೇರೆ ಸಿಗಲ್ಲ, ನೀರಿನಲ್ಲೇ ಕರಗಿರುತ್ತೆ. ಯಾವುದು? The dissolved oxygen, ನೀರಿನಲ್ಲಿ ಕರಗಿರ್ತಕ್ಕಂತಹ ಆಮ್ಲಜನಕವನ್ನು ಮೀನುಗಳು ಅವುಗಳ ಕಿವಿರುಗಳ ಮೂಲಕ ಗಿಲ್ಸ್ಗಳ ಸಹಾಯದಿಂದ ಉಸಿರನ್ನು, ಆಮ್ಲಜನಕವನ್ನು ಹೀರ್ಕೊಳ್ಳುತ್ತೆ. Gills are projections of the skin. ಈ ಗಿಲ್ಸ್ ಇದೆಯಲ್ಲ, ಅಂದರೆ ಈ ಕಿವಿರುಗಳು ಚರ್ಮದಿಂದ ಮುಂಚಾಚಿಕೊಂಡಿರುವ ಭಾಗಗಳು.
ಗಿಲ್ಸ್ ಅನ್ನೋದು ಪ್ರೊಜೆಕ್ಷನ್ ಆಫ್ ಸ್ಕಿನ್. ಇಲ್ಲಿ ನೋಡಿ, ಅಂದರೆ ಈ ಥರ ಹಾಳೆಗಳ ಥರ ಇರುತ್ತೆ, ಈ ರೀತಿ ಮುಂಚಾಚಿಕೊಂಡಿರುತ್ತಾ, ಚರ್ಮದಿಂದ ಮುಂಚಾಚಿಕೊಂಡಿರುತ್ತೆ. ಆ ಕಿವಿರುಗಳಿರುತ್ತಲ್ಲ, ಇಲ್ಲಿ ಸ್ಕಿನ್ ಇರುತ್ತಲ್ಲ ಫಿಶ್ದು, ಇಲ್ಲಿ ಸ್ಕಿನ್ ಇದ್ದರೆ ಇಲ್ಲಿ ಮುಂಚಾಚಿ ಮುಂದೆ ಇರ್ತಕ್ಕಂತಹ ಒಂದು ಭಾಗನೇ gills, projections of the skin. You may wonder how gills help in breathing. ಕಿವಿರುಗಳು ಉಸಿರಾಟಕ್ಕೆ ಹೇಗೆ ಸಹಾಯ ಮಾಡುತ್ತವೆ ಅಂತ ನಿಮ್ಗೆ ಆಶ್ಚರ್ಯ ಪಡಬಹುದು. ಅಂದರೆ ಅವುಗಳ ಮೂಲಕ ಹೇಗೆ ಉಸಿರಾಡುತ್ತೆ ಮೀನುಗಳು ಅಂತೇಳಿ. Gills are well supplied with blood vessels, figure 6.10 for exchange of gases. ಇಲ್ಲಿ 6.10 breathing organs in fish, ಹೇಗೆ ಮೀನುಗಳಲ್ಲಿ ಶ್ವಾಸಕ್ರಿಯೆ ನಡೆಯುತ್ತೆ, ಅದರ ಅಂಗಗಳೇನು ಅಂತ ಅದನ್ನು ಗುರುತಿಸಿದ್ದಾರೆ. ಅಂದರೆ ಕಿವಿರುಗಳು ಇದು ಏನಕ್ಕೆ ಹೆಲ್ಪ್ ಮಾಡುತ್ತೆ? Gills are well supplied with blood vessels for exchange of gases. ಕಿವಿರುಗಳು ಅನಿಲಗಳ ವಿನಿಮಯಕ್ಕೆ, ಅಂದರೆ ಗ್ಯಾಸ್, ಈಗ ಆಮ್ಲಜನಕವನ್ನು ಅದು ಉಸಿರಾಟದಲ್ಲಿ ಗ್ಯಾಸನ್ನು ಎಕ್ಸ್ಚೇಂಜ್ ಮಾಡ್ಕೊಳುತ್ತಲ್ವಾ, ಆ ಅನಿಲಗಳನ್ನ ವಿನಿಮಯ ಮಾಡ್ಕೋಬೇಕು ಅಂದರೆ ಅದಕ್ಕೆ ಬೇಕಾದಂತಹ ರಕ್ತನಾಳಗಳ ಪೂರೈಕೆಯನ್ನು ಈ ಗಿಲ್ಸ್, ಏನು ಫಿಶಸ್ದು ಗಿಲ್ಸ್ ಇರುತ್ತಲ್ಲ, ಆ ರಕ್ತವನ್ನು ಪೂರೈಕೆ ಮಾಡಬೇಕಾದಂತಹ ಕಾರ್ಯವನ್ನು ಸಹ ಇದು ಮಾಡುತ್ತೆ, ರಕ್ತ ಪೂರೈಕೆಯನ್ನು ಹೊಂದಿರುತ್ತೆ. ಅಂದರೆ gills is not only a supply for exchange of gases, it helps to supply of blood vessels. ಅರ್ಥ ಆಯ್ತಾ? ರಕ್ತವನ್ನು ಪೂರೈಕೆ ಮಾಡೋದಕ್ಕೂ ಈ ಗಿಲ್ಸ್ಗಳು ಹೆಲ್ಪ್ ಮಾಡುತ್ತೆ. See next 6.7 ನೋಡಿ, ಇಲ್ಲಿ ಬ್ರೀತಿಂಗ್ ಆರ್ಗನ್ಸ್ ಇನ್ ಫಿಶ್, ಫಿಶ್ದು ಬ್ರೀತಿಂಗ್ ಆರ್ಗನ್ಸ್ ಗಿಲ್ಸ್, ಕಿವಿರುಗಳು ಇಲ್ಲಿ ಪಿಕ್ಚರಲ್ಲಿ ಕೊಟ್ಟಿದೆ 6.10ರಲ್ಲಿ. See next 6.7, do plants also respire? ಹಾಗಾದರೆ ಸಸ್ಯಗಳು ಸಹ ಉಸಿರಾಡುತ್ತವೆಯೇ? Do you know the plants is also a one of the living organism ಅಲ್ವಾ? ನಮ್ಮೆಲ್ಲರಿಗೂ ಗೊತ್ತು, ಸಸ್ಯಗಳು ಸಹ ಒಂದು ಜೀವ ಇರ್ತಕ್ಕಂತಹ ಒಂದು ಲಿವಿಂಗ್ ಆರ್ಗಾನಿಸಮ್ ಅಂತೇಳಿ. But the plants cannot move one place to another place and they cannot talk, but is also a very important role in the environment and a main living organism in all living organisms can depends on the plants. ಎಲ್ಲ ಜೀವಿಗಳು ಸಹ ಬದುಕಬೇಕು ಅಂದರೆ ಸಸ್ಯಗಳ ಮೇಲೇ ಡಿಪೆಂಡ್ ಆಗಿರುತ್ತೆ. Even their hair, food, water, all. Okay, see, like other living organisms, plants also respire for their survival as you have learned in class 6. ನಾವು 6th ಸ್ಟ್ಯಾಂಡರ್ಡಲ್ಲೇ ನೋಡಿದ್ದೀವಿ, ಸಸ್ಯ ಅಂದರೆ ಅದರಲ್ಲಿ ಡಿಸ್ಕಸ್ ಮಾಡಿದ್ದೀವಿ, ಪ್ಲಾಂಟ್ಸ್ ಆಲ್ಸೋ ರೆಸ್ಪೈರ್ ಅಂತೇಳಿ. ಸಸ್ಯಗಳು ಕೂಡ ಜೀವಿಗಳಂತೆ ಬದುಕಬೇಕು ಅಂದರೆ ಅವುಗಳು ಸಹ ಬ್ರೀತಿಂಗ್, ಉಸಿರಾಟವನ್ನು ನಡೆಸುತ್ತೆ. They also take in oxygen from the air and give out carbon dioxide.
ಅವುಗಳು ಸೇಮ್, ನಾವು ಹೇಗೆ ಮನುಷ್ಯರು ಇತರ ಪ್ರಾಣಿಗಳು ಹೇಗೆ ಉಸಿರಾಟ ಕ್ರಿಯೆಯಲ್ಲಿ ಇನ್ಹೇಲೇಷನಲ್ಲಿ ಆಮ್ಲಜನಕವನ್ನು ಒಳಗೆ ತೆಗೆದುಕೊಂಡು ಇಂಗಾಲದ ಡೈಆಕ್ಸೈಡ್ನ ಹೊರ ಬಿಡ್ತೀವೋ ಅದೇ ರೀತಿ ಸಸ್ಯಗಳು ಸಹ ಉಸಿರಾಟದ ಕ್ರಿಯೆಯಲ್ಲಿ ಎಲ್ಲ ಜೀವಿಗಳಂತೆ ಅವುಗಳ ಜೀವಕೋಶಗಳಲ್ಲಿ ಏನು ಮಾಡುತ್ತೆ, ಆಮ್ಲಜನಕವನ್ನು ಒಳಗೆ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡನ್ನು ಹೊರಬಿಡುತ್ತೆ. In the cells, oxygen is used to break down glucose into carbon dioxide and water as in other organisms. ಇದ್ರ ಜೊತೆಗೆ ಇನ್ the cells, cells ಅಂದರೆ ಜೀವಕೋಶಗಳಲ್ಲಿ, ಅರ್ಥ ಆಯ್ತಾ? ಜೀವಕೋಶಗಳಲ್ಲಿ ಗ್ಲೂಕೋಸನ್ನು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ವಿಭಜನೆ ಮಾಡೋದೇ ಆಕ್ಸಿಜನ್ನ ಉಪಯೋಗಿಸ್ಕೊಂಡು. ಈಗ ಆಲ್ರೆಡಿ ನಾವು ಡಿಸ್ಕಸ್ ಮಾಡಿದ್ವಿ, ನಾವು ಎನರ್ಜಿ ನಮಗೆ ಹೆಚ್ಚಾಗಿ ನಮ್ಮ ದೇಹದಲ್ಲಿ ಸಿಗಬೇಕು ಅಂದರೆ ಆಕ್ಸಿಜನ್ನು ಪ್ರತಿ ಒಂದು ಸೆಲ್ಸಲ್ಲೂ ಯಥೇಚ್ಛವಾಗಿದ್ದರೆ ಅದು ಗ್ಲೂಕೋಸ್ನ ಬ್ರೇಕ್ ಡೌನ್ ಮಾಡಿ ನಮಗೆ ಎನರ್ಜಿಯನ್ನು ರಿಲೀಸ್ ಮಾಡುತ್ತೆ ಅಂತೇಳಿ ನಾವು ಲಾಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ವಿ. So every cells have contain oxygen is used to break down of glucose into carbon dioxide. ಅದು ಗ್ಲೂಕೋಸ್ನ ಆಮ್ಲಜನಕ ಆಕ್ಸಿಜನ್ ಬ್ರೇಕ್ ಡೌನ್ ಮಾಡಿದಾಗ ಏನು ರಿಲೀಸ್ ಆಗುತ್ತೆ? Carbon dioxide and water and other organisms release ಆಗುತ್ತೆ. ಅರ್ಥ ಆಗ್ತಿದೆಯಾ? ಅಂದರೆ ಈ ಗ್ಲೂಕೋಸನ್ನು ಬ್ರೇಕ್ ಡೌನ್ ಮಾಡೋದೇ ನಾವು ಬ್ರೀತಿಂಗ್ ಮಾಡ್ತೀವಲ್ಲ ಆಮ್ಲಜನಕ, ಅದು ಬ್ರೇಕ್ ಡೌನ್ ಮಾಡಿ ಏನನ್ನು ರಿಲೀಸ್ ಮಾಡುತ್ತೆ? ಇಂಗಾಲದ ಡೈಆಕ್ಸೈಡ್ ಮತ್ತು ನೀರಾಗಿ ವಿಭಜಿಸಿ ಇತರ ವಸ್ತುಗಳನ್ನು ಸಹ ಬಿಡುಗಡೆ ಮಾಡುತ್ತೆ. In plants, each plant can independently take in oxygen from the air and give out carbon dioxide. ಅಲ್ಲದೆ ಇನ್ ಪ್ಲಾಂಟ್ಸ್ ಈಚ್ ಪಾರ್ಟ್, ಸಸ್ಯದ ಪ್ರತಿಯೊಂದು ಭಾಗವೂ ಸಹ ಸ್ವತಂತ್ರವಾಗಿ ಅಂದರೆ ಫ್ರೀಯಾಗಿ ಏನು ಗಾಳಿಯಲ್ಲಿರ್ತಕ್ಕಂತಹ ಈ ಏರಲ್ಲಿರ್ತಕ್ಕಂಥ ಆಕ್ಸಿಜನನ್ನು ಒಳ ತೆಗೆದುಕೊಂಡು ಇಂಗಾಲದ ಡೈಆಕ್ಸೈಡನ್ನು ಹೊರಬಿಡುತ್ತೆ. ಅಂದರೆ ಸಸ್ಯದ ಪ್ರತಿಯೊಂದು ಭಾಗಗಳು, ಈ not even only branches, flowers, fruits, roots, stem, not like that, each and every part. ಅರ್ಥ ಆಗ್ತಿದೆಯಾ? ಸಸ್ಯದ ಎಲ್ಲ ಭಾಗಗಳು ಸಹ ಬೇರೆ ಬೇರೆಯಾಗಿ ಇಂಡಿಪೆಂಡೆಂಟಾಗಿ ಸ್ವತಂತ್ರವಾಗಿ ಏನು ಎಲ್ಲ ಭಾಗಗಳು ಸಹ ಉಸಿರಾಟ ಕ್ರಿಯೆಯನ್ನು ನಡೆಸುತ್ತೆ. ಅಂದರೆ ಆ ಉಸಿರಾಟದ ಕ್ರಿಯೆಯಲ್ಲಿ ಬ್ರೀತಿಂಗಲ್ಲಿ ಏನಾಗುತ್ತೆ, ಶ್ವಾಸಕ್ರಿಯೆ ನಡೆಸಬೇಕಾದ್ರೆ ಆಮ್ಲಜನಕವನ್ನು ಒಳಗೆ ತೆಗೆದುಕೊಳ್ಳುತ್ತೆ, ಇಂಗಾಲದ ಡೈಆಕ್ಸೈಡನ್ನು ಬ್ರೀತ್ ಔಟ್ ಮಾಡುತ್ತೆ. You have already learnt in chapter 1 that the leaves of the plants have tiny pores called stomata for exchange of oxygen and carbon dioxide. ಇಲ್ಲಿ ಸಸ್ಯದ ಎಲೆಗಳಲ್ಲಿ ನಿಮಗೆ ಇನ್ನೊಂದು ನೆನಪಿರಲಿ, ಇಲ್ಲಿ ಇಲ್ಲ, ಸಸ್ಯದ ಎಲೆಗಳಲ್ಲಿ ಆಕ್ಸಿಜನ್ ಆ್ಯಂಡ್ ಕಾರ್ಬನ್ ಡೈಆಕ್ಸೈಡ್ನ ಎಕ್ಸ್ಚೇಂಜ್ ಆಗಬೇಕಲ್ಲ, ವಿನಿಮಯ ಆಗಬೇಕಲ್ಲ, ಅಲ್ಲೇನಿರುತ್ತೆ ಸ್ಟೊಮ್ಯಾಟ ಅಂದರೆ ಪತ್ರರಂಧ್ರಗಳು ಅಂತೇಳಿ ಕರೀತಾರೆ. ಆ ಪತ್ರರಂಧ್ರಗಳಲ್ಲಿ ಸ್ಮಾಲ್ ಪೋರ್ಸ್ ಇರುತ್ತೆ, ಅಂದರೆ ಚಿಕ್ಕ ಚಿಕ್ಕ ರಂಧ್ರಗಳಿರುತ್ತೆ. Tiny pores or small pores same. Tiny ಅಂದರೆ ತುಂಬ ಅತಿ ಚಿಕ್ಕದಾದಂಥ ರಂಧ್ರಗಳನ್ನು ಹೊಂದಿರುತ್ತೆ.
ಅರ್ಥ ಆಯ್ತಾ? ಅವುಗಳ ಮೂಲಕ ಏನಾಗುತ್ತೆ, ಸ್ಟೊಮ್ಯಾಟದ ಮೂಲಕನೇ ಗ್ಯಾಸ್ ಎಕ್ಸ್ಚೇಂಜ್ ಆಗುವಂಥದ್ದು ಪ್ಲಾಂಟ್ಸಲ್ಲಿ. ಅರ್ಥ ಆಗ್ತಿದೆಯಾ? ಪ್ಲಾಂಟ್ಸಲ್ಲಿ ಈಗ ನಮಗಾದರೆ ನಾಸಿಕ ಕುಹರಗಳು ನಮ್ಮ ನೋಸ್ ಮೂಲಕ ಲಂಗ್ಸಿಗೆ ಹೋಗುತ್ತೆ, ಅಲ್ಲಿ ಗ್ಯಾಸ್ ಎಕ್ಸ್ಚೇಂಜ್, ಆಮ್ಲಜನಕವನ್ನು ತೆಗೆದುಕೊಳ್ತೀವಿ ಮತ್ತು ಮೂಗಿನ ರಂಧ್ರಗಳ ಮೂಲಕ ಹೊರ ಬಿಡ್ತೀವಿ. ಬಟ್ ಪ್ಲಾಂಟ್ಸಲ್ಲಿ ಸ್ಟೊಮ್ಯಾಟಾ, ಇದು ಆಲ್ರೆಡಿ 6th ಸ್ಟ್ಯಾಂಡರ್ಡಲ್ಲಿ ಓದಿರ್ತೀರ. All leaves have contain, why the plants are green coloured? Because the presence of chlorophyll, and the every leaves can contain a stomata. ಪ್ರತಿಯೊಂದು ಸಸ್ಯದ ಎಲೆಗಳಲ್ಲಿ ಏನು ಪತ್ರರಂಧ್ರಗಳನ್ನು, ಸ್ಟೊಮ್ಯಾಟವನ್ನು ಹೊಂದಿರುತ್ತೆ. It helps to exchange of oxygen and carbon dioxide. ಸ್ಟೊಮ್ಯಾಟಾದ ಅದ್ರ ಕೆಲಸ ಏನು, ಟೈನಿ ಪೋರ್ಸ್ ಆದರೂ ಸಹ ಅದು ಏನು ಮಾಡುತ್ತೆ, stomata for exchange of oxygen and carbon dioxide. ಆಮ್ಲಜನಕವನ್ನು ಒಳಗೆ ತೆಗೆದುಕೊಂಡು ಇಂಗಾಲದ ಡೈಆಕ್ಸೈಡ್ನ ಹೊರಗೆ ಬಿಡೋದಕ್ಕೆ ಸಸ್ಯದಲ್ಲಿರ್ತಕ್ಕಂತಹ ಸ್ಟೊಮ್ಯಾಟ ಹೆಲ್ಪ್ ಮಾಡುತ್ತೆ. ಅರ್ಥ ಆಯ್ತಾ? See, Paheli wants to know whether roots which are underground also take in oxygen. If so, how? ನೆಲದೊಳಗೆ ಇರ್ತಕ್ಕಂತಹ ಬೇರುಗಳು ಕೂಡ, ಅಂದರೆ ಭೂಮಿ ಒಳಗಡೆ ಮಣ್ಣಿನೊಳಗಿರುತ್ತೆ ಆ ಬೇರುಗಳು, ಆಕ್ಸಿಜನ್ನ ಹೀರ್ಕೊಳ್ಳುತ್ತೆ ಅಲ್ವಾ? ಆಕ್ಸಿಜನನ್ನು ಅಲ್ಲೂ ಉಸಿರಾಟ ಕ್ರಿಯೆ ನಡೆಯುತ್ತೆ, ನೆನಪಿರಲಿ. ಔಟ್ಸೈಡ್ ಟೆರಸ್ಟಿಯಲ್ ಭೂಮಿ ಮೇಲೆ ಇರ್ತಕ್ಕಂಥದ್ದು ಮಾತ್ರ ಅಲ್ಲ, ಭೂಮಿಯ ಒಳಗಡೆ ಮಣ್ಣಿನೊಳಗಡೆ ಇರ್ತಕ್ಕಂಥ ರೂಟ್ಸಲ್ಲೂ ಸಹ ಬ್ರೀತಿಂಗ್ ಪ್ರೋಸೆಸ್ ನಡೆಯುತ್ತೆ. ಅಲ್ಲೇನು ಮಾಡುತ್ತೆ, ಆಮ್ಲಜನಕವನ್ನು ಹೀರ್ಕೊಂಡು ಅಲ್ಲೂ ಸಹ ಇಂಗಾಲದ ಡೈಆಕ್ಸೈಡ್ನ ಬಿಡುತ್ತೆ. ಹಾಗಾದರೆ if so how, ಹೇಗೆ ಅದನ್ನು ಹೇಗೆ ನಾವು ತಿಳ್ಕೊಳ್ಳೋದು ಅಂತೇಳಿ ಪಹೇಲಿ ಕೇಳ್ತಿದ್ದಾರೆ. ಅಂದರೆ ನಮಗೆ ನೋಡೋಕ್ಕಾಗಲ್ವಲ್ಲ how the roots can respire ಅಂತೇಳಿ. See, like all other living cells of the plants, the root cells also need oxygen to generate energy. ಅಂದರೆ ಸಸ್ಯಗಳಲ್ಲಿ, ಅಂದರೆ ಪ್ಲಾಂಟ್ಸಲ್ಲಿ ಇತರ ಜೀವಕೋಶಗಳಂತೆ, ಅಂದರೆ ಬೇರೆ ಎಲ್ಲ ಈ ಲೀಫ್ ಇರ್ಬೋದು, ಫ್ಲವರ್ಸು, ಫ್ರೂಟ್ಸು, ಬ್ರ್ಯಾಂಚು, ಸ್ಟೆಮ್, ಈ ಥರ ಎಲ್ಲ ಸಸ್ಯದ ಈ ಥರ ಯಾವ್ಯಾವ ಪಾರ್ಟ್ಸ್ ಇದೆ, ಬೇರೆ ಬೇರೆ ಭಾಗಗಳು ಹೇಗೆ ಎಕ್ಸ್ಚೇಂಜ್ ಮಾಡುತ್ತೋ ಗ್ಯಾಸನ್ನು ಮತ್ತು ಎನರ್ಜಿಯನ್ನು ಹೇಗೆ ರಿಲೀಸ್ ಮಾಡುತ್ತೋ, ಹೇಗೆ ಫೋಟೋಸಿಂಥಸಿಸ್ ಮಾಡುತ್ತೋ, ಆ್ಯಸ್ ಲೈಕ್ ಸೇಮ್ ಏನು the root cells also need oxygen to generate energy. ಬೇರಿನಲ್ಲಿರ್ತಕ್ಕಂಥ ಆ ಕೋಶಗಳಿಗೂ ಸಹ ಈ ಒಂದು ಶಕ್ತಿಯ ಉತ್ಪತ್ತಿಗೆ ಆಕ್ಸಿಜನ್ನ ಅಗತ್ಯ ಇದೆ. ನಿಮಗೆ ಆಲ್ರೆಡಿ ಗೊತ್ತು, ಎನರ್ಜಿ ರಿಲೀಸ್ ಆಗಬೇಕು ಅಂದರೆ ಆಕ್ಸಿಜನ್ ಬೇಕೇ ಬೇಕು ಅಂತೇಳಿ ಅಲ್ವಾ? ಈ ಆಕ್ಸಿಜನ್ ಹೇಗೆ ಪ್ಲಾಂಟ್ಸ್ಗೆ, ಅನಿಮಲ್ಸ್ಗೆ ಎಲ್ಲದಕ್ಕೂ ಗ್ಲೂಕೋಸ್ನ ಬ್ರೇಕ್ ಡೌನ್ ಮಾಡೋಕ್ಕೆ ಬೇಕು, ಹಾಗೆ ಅದನ್ನು ಎನರ್ಜಿಯನ್ನು ರಿಲೀಸ್ ಮಾಡೋದಕ್ಕೆ ನಮಗೆ ಶಕ್ತಿ ಸಿಗಬೇಕು ಅಂದರೆ ಹೇಗೆ ಆಕ್ಸಿಜನ್ ಬೇಕೋ, ಇಲ್ಲೂ ಹಾಗೆ ರೂಟ್ಸಲ್ಲಿ ಬೇರಿನ ಕೋಶಗಳಿಗೂ ಸಹ ಶಕ್ತಿ ಉತ್ಪತ್ತಿ ಆಗಬೇಕು. ಬೇರುಗಳಲ್ಲಿ ಶಕ್ತಿ ಉತ್ಪತ್ತಿ ಆಗಬೇಕು ಅಂದರೆ ಅಲ್ಲೂ ಸಹ ಏನು ಆಕ್ಸಿಜನ್ನ ಅಗತ್ಯ ಇದೆ. Roots take up air from the air spaces present between the soil particles, figure 6.11.
ಇಲ್ಲಿ ಕೊಟ್ಟಿದ್ದಾರೆ ನೋಡಿ, roots absorbs air from the soil. ಬೇರುಗಳು ಮಣ್ಣಿನಿಂದ ಗಾಳಿಯನ್ನು ಹೀರ್ಕೊಳ್ಳುತ್ತವೆ. ಅಂದರೆ ರೂಟ್ಸ್ ಏನು ಮಾಡುತ್ತೆ, ಮಣ್ಣಿನಲ್ಲಿರ್ತಕ್ಕಂತಹ ಅಲ್ಲೂ ಸಹ ಏರ್ ಇರುತ್ತೆ, ಏರ್ ಸ್ಪೇಸಸ್ಸು, ಆ ಗಾಳಿ ಮಣ್ಣಿನಲ್ಲಿರ್ತಕ್ಕಂಥ ಗಾಳಿಯನ್ನು ಹೀರ್ಕೊಳ್ಳುತ್ತೆ. ಇಲ್ಲಿ ಸಾಯಿಲ್ ಪಾರ್ಟಿಕಲ್ಸ್ ಇದೇನೆ ಮೇಲ್ಮಣ್ಣು, ಮಣ್ಣಿನ ಕಣಗಳು, ರೂಟ್ ಹೇರ್ ಅಂದರೆ ಬೇರು ರೋಮಗಳು, ಹೇರ್ ಸ್ಪೇಸ್ ಅಂದರೆ ಗಾಳಿ ತುಂಬಿದಂತಹ ಅವಕಾಶ, ಅಂದರೆ ಇದ್ರ ಮಧ್ಯೆ ಮಣ್ಣಿನ ಕಣಗಳು ಅಂದರೆ ಇದ್ರ ಮಧ್ಯದಲ್ಲಿ ಈ ರೀತಿ ಹೇರ್ಸ್ ಇರುತ್ತೆ. ಗೊತ್ತಾಗ್ತಿದೆಯಾ? ಬೇರುಗಳು ಮಣ್ಣಿನಿಂದ ಈ ಗಾಳಿಯನ್ನು ಹೀರ್ಕೊಳ್ಳುವಂಥದ್ದು. ಅಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರಲ್ಲ ಈ ರೀತಿ. ಇದು ಸಾಯಿಲ್ ಪಾರ್ಟಿಕಲ್ಸ್ ಅಂದರೆ ಇಲ್ಲಿ ಏನೇನು ಗ್ಯಾಪ್ಸ್ ಇದೆ ಅಲ್ಲಿ ಹೇರ್ಸ್ ಇರುತ್ತೆ, ಅಲ್ಲಿ ಆ ಹೇರನ್ನೇ ಆ ರೂಟ್ಸ್ಗಳು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. Yes, what would happen if a potted plant is over watered? ಅಂದರೆ ಈಗ ಪಾಟಲ್ಲಿ ಒಂದು ಪ್ಲ್ಯಾಂಟನ್ನು ಹಾಕಿರ್ತೀವಿ, ಒಂದು ಗಿಡವನ್ನು ಹಾಕಿರ್ತೀವಿ, ಅದಕ್ಕೆ ತುಂಬ ನೀರು ಹಾಕ್ಬಿಟ್ರೆ ಏನಾಗುತ್ತೆ? In this chapter you learn that respiration is a vital biological process. All living organisms need to respire to get the energy needed for their survival. ಅಂದರೆ ನಾವು ಉಸಿರಾಟ ಕ್ರಿಯೆ ಅತಿ ಮುಖ್ಯ. ಎಲ್ಲ ಲಿವಿಂಗ್ ಆರ್ಗಾನಿಸಮ್ಸ್, ಎಲ್ಲ ಜೈವಿಕ ಕ್ರಿಯೆಗಳಲ್ಲಿ breathing process is a very important role. ಹಾಗಾದರೆ ಈ ಲೆಸನಲ್ಲಿ ನೀವು ಏನು ಕಲ್ತ್ಕೊಂಡ್ರಿ? ನಾವೆಲ್ಲರೂ ಬದುಕಬೇಕು, ನಮಗೆಲ್ಲರಿಗೂ ಎನರ್ಜಿ ಬೇಕು, ಶಕ್ತಿಗಾಗಿ ಎಲ್ಲ ಜೀವಿಗಳು ಉಸಿರಾಡಲೇಬೇಕು. ನೀವು ಒಂದು ಸೆಕೆಂಡ್ ನೀವು ಉಸಿರಾಟ ಕ್ರಿಯೆಯನ್ನು ನಿಲ್ಲಿಸ್ಬಿಟ್ರಿ ಅಥವಾ ನಿಮ್ಮ ನೋಸನ್ನು ಕ್ಲೋಸ್ ಮಾಡ್ಕೊಂಡ್ರಿ, ಮೂಗಿನ ಕ್ಲೋಸ್ ಮಾಡಿ ಇಟ್ಕೊಂಡ್ರಿ ಅಂದರೆ ನಮಗೆ ಎಷ್ಟು ಕಷ್ಟ ಆಗುತ್ತೆ. ಗಾಳಿ ಬೇಕೇ ಬೇಕು, ಪ್ರೈಮರಿ ಥಿಂಗ್ಸ್ ಅಲ್ವಾ. ಯಾವುದೇ ಒಂದು ಜೀವಿಗಳು ಬದುಕಬೇಕು, ಸಸ್ಯಗಳು, ಪ್ರಾಣಿಗಳು, ಎಲ್ಲ ಪ್ಲಾಂಟ್ಸ್ ಆ್ಯಂಡ್ ಅನಿಮಲ್ಸ್ ಅಂದರೆ ಫಸ್ಟ್ ಥಿಂಗೇನೆ ಹೇರ್, ಉಸಿರಾಟ ಕ್ರಿಯೆನ, ಬ್ರೀತಿಂಗ್ ಪ್ರೊಸೆಸನ್ನು ನಡೆಸಲೇಬೇಕು. ಹಾಗೆ ಶಕ್ತಿ ಅವಶ್ಯಕತೆ ಇರೋದು ಬ್ರೀತಿಂಗಿಂದನೇ. ನಮಗೆ ಶಕ್ತಿ ಸಿಗಬೇಕು ಅಂದ್ರೂ ಸಹ ನಮ್ಮ ಬ್ರೀತಿಂಗ್ ಪ್ರೊಸೆಸ್ಸಿಂದನೇ ನಮಗೆ ಶಕ್ತಿ ಉಂಟಾಗುವಂಥದ್ದು. ಅದೆಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಈ ಲೆಸನಲ್ಲಿ ಕಲ್ತ್ಕೊಂಡಿದ್ದೀರಾ ಅಂತ ಗೊತ್ತಾಯ್ತಾ? Respire to get the energy needed for their survival. ನಾವೆಲ್ಲರೂ ಬದುಕಬೇಕು, ನಮಗೆ ಎಲ್ಲರೂ ಶಕ್ತಿಯುತರಾಗಿ ಜೀವಂತವಾಗಿರಬೇಕು ಅಂದರೆ ಉಸಿರಾಟ ಕ್ರಿಯೆ ಅನ್ನೋದು ತುಂಬ ಅಗತ್ಯ. ಆಲ್ ಲಿವಿಂಗ್ ಆರ್ಗಾನಿಸಮ್ಸ್, ಎಲ್ಲ ಜೀವಿಗಳು, not even only animals, not even only insects, not even only birds or any plants, all living organisms, even in micro organisms to any big. Understand? Okay, ಇದಿಷ್ಟು ಈ ಲೆಸನ್ನ ಕಂಪ್ಲೀಟ್ ಎಕ್ಸ್ಪ್ಲನೇಷನು. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ವೀಡಿಯೋಸ್ನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. Because ಅವರು ಒಂದು ಸಲ ಸೈನ್ಸನ್ನ ಕನ್ನಡದಲ್ಲಿ ಕೇಳಿದ್ರೆ ಅರ್ಥ ಆಗುತ್ತೆ ಆ್ಯಂಡ್ ಅವರೇ ವರ್ಡ್ಸ್ನ ಅರೇಂಜ್ ಮಾಡ್ಕೋಬೋದು. ಅರ್ಥ ಆದರೆ ಏನು ಕಷ್ಟ ಅನಿಸಲ್ಲ ಸೈನ್ಸ್, ಓಕೆನಾ? And after the completion of lesson, what you have to learn ಅಂದರೆ ಈ ಒಂದು ಲೆಸನಲ್ಲಿ ಏನೇನೆಲ್ಲ ಓದಿದ್ರೆ ಕಂಪ್ಲೀಟ್ ಸಮ್ಮರಿ ಈ ಪಾಯಿಂಟ್ಸಲ್ಲಿ ಕಂಪ್ಲೀಟಾಗಿ ಇರುತ್ತೆ. ಇದನ್ನು 1 or 2 time ಎಲ್ಲರೂ ಕಂಪಲ್ಸರಿ ಓದಬೇಕು. ಆ್ಯಂಡ್ ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ಗೆ ಇಲ್ಲೇ ಆನ್ಸರ್ ಸಿಗುತ್ತೆ ನಿಮಗೆ. ಹಾಗಾಗಿ ಇದನ್ನು ಒಂದು ಸಲ ಕಂಪ್ಲೀಷನ್ ಆಗಿ ಓದ್ಕೊಳ್ಳಿ. ಆ್ಯಂಡ್ ಲಾಸ್ಟ್ ಕ್ಲಾಸಲ್ಲಿ ನಾವು ಒಂದಷ್ಟು ಕ್ವಶನ್ಸ್ನ ಕೊಟ್ಟಿದ್ದೆ. ಅಂದರೆ ಸಿ ಇಲ್ಲಿ ಡಾಲ್ಫಿನ್ಸು ಮತ್ತು ತಿಮಿಂಗಿಲಗಳು, whales, why the dolphins and whales? See, ಅಂದರೆ ನೀವು ಆನ್ಸರ್ ಮಾಡೋಕ್ಕೆ ಹೇಳಿದ್ದೆ ನಾನು. ಆ್ಯಂಡ್ ಗೊತ್ತಿದ್ದರೆ ನೀವೇ ಆನ್ಸರ್ ಮಾಡಿದರೆ ವೆಲ್ ಆ್ಯಂಡ್ ಗುಡ್ಡು, ಇಲ್ಲಾಂದರೆ ನಾನು ಆನ್ಸರ್ ಮಾಡಿಕೊಡ್ತೀನಿ, ಅದರದ್ದು ಆನ್ಸರ್ಸ್ನ ತಗೊಳ್ಳಿ. ಭೋಜಾಯ್ ಮತ್ತು ಅವ್ರು ಕೇಳಿದಂತಹ ಕ್ವಶನ್ಸ್ಗೆ ಏನು, why the dolphins and whales come up on water surface? ಯಾಕೆ ತಿಮಿಂಗಿಲಗಳು ಮತ್ತು ಡಾಲ್ಫಿನ್ಸು ನೀರಿನಿಂದ ಮೇಲಕ್ಕೆ ಅವಾಗವಾಗ ಚಿಮ್ಮುತ್ತಿರುತ್ತೆ? ಯಾಕೆ ಹೇಳಿ ಈ ಲೆಸನ್ದು? Because come up to the water surface. ಆನ್ಸರ್ನ ಹೇಳ್ತೀನಿ, ಇಲ್ಲ ಬರ್ಕೊಳ್ಳಿ. Because ಅಂದರೆ ಬ್ರೀತಿಂಗ್ ಏರ್, ಅವುಗಳು ನೀರು ಒಳಗೆ ಇರುತ್ತೆ, ಅಲ್ಲಿ ಡಿಸಾಲ್ವ್ ಆಕ್ಸಿಜನ್ ಮೂಲಕ ಉಸಿರಾಡ್ತಿರುತ್ತೆ. ಆದರೆ ಅದಕ್ಕೆ ಕೆಲವೊಂದು breathe air through their blow holes, ಅವುಗಳಿಗೆ ಬ್ಲೋ ಹೋಲ್ಸ್ಗಳು ಇರುತ್ತೆ. ಅಂದರೆ ಗಾಳಿಯನ್ನು ಒಳಗೆ ತೆಗೆದುಕೊಳ್ಳೋಕ್ಕೆ ಹೊರಬಿಡೋದಕ್ಕೆ ರಂಧ್ರಗಳನ್ನು ಹೊಂದಿರುತ್ತೆ. ಅದ್ರ ಮೂಲಕ ಯಥೇಚ್ಛವಾಗಿ ಈ ನೀರಿನಲ್ಲಿ ವಾಸಿಸ್ತಕ್ಕಂತಹ ಈ ಮ್ಯಾಮಲ್ಸ್ಗಳು ಇವೆಲ್ಲವೂ ಆ ಬ್ಲೋ ಹೋಲ್ಸ್ಗಳನ್ನ ಯೂಸ್ ಮಾಡಿಕೊಂಡು ಬ್ರೀತ್ ಮಾಡೋದಕ್ಕೆ, ಗೊತ್ತಾಯ್ತಾ? ಅವುಗಳಿಗೂ ನಮಗೆ ನಾಸ್ಟ್ರಿಲ್ಸ್ ಹೇಗೆ ನೋಸ್ ನಾಸಿಕ ಕುಹರಗಳಿಗೆಯೋ ಅದೇ ರೀತಿ ಇರುತ್ತೆ. ಅದ್ರ ಮೂಲಕ ಗಾಳಿಯನ್ನು ತಗೋಬೇಕು ಅಂದರೆ ಹೊರಗೆ ಬರಬೇಕು ಅಲ್ವಾ? ನೀರೊಳಗೆ ಇದ್ದರೆ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. Is also A mammals ಅಲ್ವಾ? ಸ್ತನಿಗಳಿವು ಇದು ವೇಲ್ಸ್ ಎಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಡಾಲ್ಫಿನ್ಸ್ ಆ್ಯಂಡ್ ವೇಲ್ಸ್ ಏನಕ್ಕೆ ಬರುತ್ತೆ ಅಂದರೆ because ಇಲ್ಲೇ ನಾನು ಟೈಪ್ ಮಾಡಿರ್ತೀನಿ, breathe air through Their blow holes. ಓಕೆನಾ? ಇದಕ್ಕೆ ಇಷ್ಟ answers. Okay, in see next, Paheli wants to know whether roots which are underground are also taken in oxygen. ಇದಕ್ಕೆ ಈಗ ಆನ್ಸರ್ ಸಿಕ್ತು ಅನ್ಕೋತೀನಿ ನಾನು ಇವತ್ತು ಮಾಡಿದ ಲೆಸನಲ್ಲಿ. ಅಲ್ಲೂ ಸಹ ಎಕ್ಸ್ಚೇಂಜ್ ಆಫ್ ಗ್ಯಾಸಸ್ ಆಗುತ್ತೆ. ರೂಟ್ಸ್ ಅಂದರೆ ಒಳಗಡೆ ಅಂಡರ್ಗ್ರೌಂಡ್ ಇದರಲ್ಲೂ, ಅಂದರೆ ಮಣ್ಣಿನಲ್ಲೂ ಸಹ ಇದೇ ಆನ್ಸರ್ಸು. ಈ ಥರ ಏರ್ ಸ್ಪೇಸಸ್ ಇರುತ್ತೆ, ರೂಟ್ ಏರ್ ಸ್ಪೇಸಸ್. ಓಕೆನಾ? So root absorb air from the soil, ಅಲ್ಲೂ ಆಕ್ಸಿಜನ್ ಇರುತ್ತೆ. ಇನ್ಯಾವುದಕ್ಕೆ ಕ್ವಶನ್ಸ್ ಕೊಟ್ಟಿದ್ದೆ ನಾನು? Boja wants to know cockroach, snail, fish, earthworm, ant and mosquito also have a lungs. ಇದರಲ್ಲಿ ಕೆಲವೊಂದಕ್ಕೆ, ಎಲ್ಲದಕ್ಕೂ ಇಲ್ಲ. ಅಲ್ಲಿ ಲೆಸನ್ ಮಾಡಬೇಕಾದ್ರೆ ನೀವೇ ಆನ್ಸರ್ ಮಾಡಬೇಕು ಇದಕ್ಕೆ, because ಲೆಸನ್ನ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ಕಾಕ್ರೋಚ್ಗೆ ಏನಿರುತ್ತೆ, ಸ್ನೇಲ್, ಫಿಶ್ಗೆ ಏನಿರುತ್ತೆ, ಅರ್ಥ್ವರ್ಮ್ಸ್ಗೆ ಏನಿರುತ್ತೆ, ಆ್ಯಂಟ್ಸ್, ಮಸ್ಕಿಟೋಸ್ ಅಂದರೆ ಇನ್ಸೆಕ್ಟ್ಸ್ಗೆಲ್ಲ ಯಾವ್ದು ಬರುತ್ತೆ ಅದನ್ನೆಲ್ಲ ಒಂದು ಗ್ರೂಪ್ ಮಾಡಿ. ಮಸ್ಕಿಟೋ, ಇನ್ಸೆಕ್ಟ್ಸ್ ಎಲ್ಲ ಏನಿದೆ ಅವೆಲ್ಲ ಅರ್ಥ ಆಯ್ತಾ? ಆಲ್ಸೋ ಎಲ್ಲದಕ್ಕೂ ಏನು ಲಂಗ್ಸ್, ಶ್ವಾಸಕೋಶಗಳು ಇರಲ್ಲ. ಈ ಲೆಸನ್ ಮಾಡ್ಬೇಕಾದ್ರೆ ಹೇಳ್ತೀವಿ, ಇಲ್ಲೇ ಇದೆ ನೋಡಿ, ಇನ್ಸೆಕ್ಟ್ಸ್ ಆಲ್, ಸ್ಪಿರಾಕಲ್ಸು, ಟ್ರೇಕಿಯಾ ಈ ಥರ ಒಂದಿರುತ್ತೆ. ಇದಕ್ಕೆ ನೀವೇ ಆನ್ಸರ್ ಮಾಡಿ. ಅಂದರೆ ಕಾಕ್ರೋಚ್ಗೆ ಏನಿರುತ್ತೆ, ಟ್ರೇಕಿಯಾ, ಟ್ರೇಕಿಯಲ್ ಸಿಸ್ಟಮ್. ಓಕೆನಾ? ಸೊ ಇದಕ್ಕೆ ಆನ್ಸರ್ ಸಿಗುತ್ತೆ. ಬೇರೆ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಇದಿಷ್ಟು ಕಂಪ್ಲೀಟ್ ಈ ಲೆಸನ್. ಇವತ್ತು ಹೋಮ್ವರ್ಕ್ ಕ್ವಶನ್ಸ್ ಅಂತ ತಗೊಳ್ಳಿ. See, breathing under water. Name the respiratory organs in fish. ಫಿಶ್ದು respiratory organs ಯಾವುದು ಅದನ್ನು ಬರೀರಿ. And draw diagram breathing organs in fish. ಇದ್ರ ಡಯಾಗ್ರಾಮ್ನ hockey. Do plants also respire? Next question, plants also ರೆಸ್ಪೈರಾ? ಇದು ಕ್ವಶನ್ಸು ನೀವೇ ಆನ್ಸರ್ ಮಾಡಬೇಕು ಇದಕ್ಕೆ. And then explain how the plants can respire. ಇದು ಫುಲ್ ನೀವೇ ಇದನ್ನು ಪಾಯಿಂಟ್ಸ್ ಮಾಡಿ ಬರೀಬೇಕು. In the cells of oxygen is used to, ಸಸ್ಯಗಳಲ್ಲಿ ಹೇಗೆ ಉಸಿರಾಟ ಕ್ರಿಯೆ ನಡೆಯುತ್ತೆ ಅಂತೇಳಿ. ಅರ್ಥ ಆಯ್ತಾ? ಇಲ್ಲಿಂದನೇ ನೀವು ಪಾಯಿಂಟ್ಸ್ ಯೂಸ್ ಮಾಡಿ ಬರೀರಿ. What is stomata? Stomata ಅಂದರೆ ಏನು? Write the functions of stomata. ಸ್ಟೊಮ್ಯಾಟಾದ function ಬರಿಬೇಕು. And draw a neat label diagram of roots absorb air from the soil. ಇದ್ರ ಡಯಾಗ್ರಾಮ್ ಹಾಕಿ ಆ್ಯಂಡ್ ಲೇಬಲ್ ಮಾಡಿ.
ಇದಿಷ್ಟು ಕಂಪ್ಲೀಟ್ ಈ ಲೆಸನ್ನು. ನೆಕ್ಸ್ಟ್ ಕ್ಲಾಸಲ್ಲಿ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಡಿಸ್ಕಸ್ ಮಾಡೋಣ. ಆ್ಯಂಡ್ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡಿ ಇಟ್ಕೊಂಡು ಆದಷ್ಟು ಅದರ ಅಡಿಷನ್ ಕ್ವಶನ್ಸ್ ಆಗಿ ನಿಮ್ಮ ನೋಟ್ಸಲ್ಲಿ ಎಕ್ಸಸೈಸ್ ಕ್ವಶನ್ಸ್ ಆನ್ಸರ್ಸ್ ಆದಮೇಲೆ ಅದನ್ನು ಅಡಿಷನಲ್ ಕ್ವಶನ್ಸ್ ಆಗಿ ಬರ್ಕೊಳ್ಳಿ. ಆ್ಯಂಡ್ then ನಿಮಗೆ ಹೆಚ್ಚು ಇನ್ನೂ question and answers text book ಮಧ್ಯೆ ಯಾವುದೇ ಲೆಸನ್ಗಾಗಲಿ 6th standard, 7th, 8th standard ಯಾವುದೇ ನಿಮಗೆ ಇನ್ನು ಟೆಕ್ಸ್ಟ್ ಬುಕ್ ಇನ್ಸೈಡಲ್ಲಿ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಬೇಕು, ಹೆಚ್ಚಿಗೆ ಬೇಕು ಅಂದರೆ ನಮ್ಮದೇ ಇನ್ನೊಂದು ಚಾನಲ್ ಇದೆ, ಸೈನ್ಸ್ ಕ್ವಶನ್ ಬ್ಯಾಂಕ್ ಅಂತೇಳಿ. ಅಲ್ಲಿ ನೀವು ಹೋಗಿ ನೋಡಿದರೆ ಲೆಸನ್ ವೈಸು ಇನ್ಸೈಡ್ ಟೆಕ್ಸ್ಟ್ ಬುಕ್ಕಿಂದ ತೆಗೆದಿರ್ತಕ್ಕಂಥ ಎಷ್ಟೋ ಕ್ವಶನ್ ಆ್ಯಂಡ್ ಆನ್ಸರ್ಸ್ಗಳು ಸಿಗುತ್ತೆ. ಓಕೆನಾ? ಆ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ನೋಡ್ಕೊಳ್ಳಿ. ಓಕೆನಾ? Okay my dear student, playlist check ಮಾಡಿ, ಲೆಸನ್ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ನೋಟ್ಸ್ ಎಲ್ಲ ಸಿಗುತ್ತೆ. Okay my dear student, thank you.